2. ತಾಳ ಶಬ್ದದ ಜನ್ಮ ಹೇಗೆ ಆಯಿತು? ಅನೇಕ ಭಿನ್ನಾಭಿಪ್ರಾಯ ಇವೆ. ಒಂದು ಅಭಿಪ್ರಾಯದ ಪ್ರಕಾರ ಶಿವನು ತಾಂಡವ ನೃತ್ಯ ಮಾಡಿದನು, ಪಾರ್ವತಿ ದೇವಿ ಲ್ಯಾಸ ನೃತ್ಯವನ್ನು ಮಾಡಿದಳು. ತಾಂಡವ ನೃತ್ಯದ ತಾ ಶಬ್ದ ಹಾಗೂ ಲ್ಯಾಸ ನೃತ್ಯದ ಲಾ ಶಬ್ದ ಜನ್ಮ ತಾಳಿತು. ಇವೆರಡು ವರ್ಣಗಳನ್ನು ಕೂಡಿಸಿ ತಾಲ ಅದರ ಜನ್ಮ ಉತ್ಪತ್ತಿ ಆಯಿತು. 3. ತಾಳದಲ್ಲಿ ಅತಿ ಸಣ್ಣ ಹಾಗೂ ಅತಿ ದೊಡ್ಡ ತಾಳ ಯಾವುದು? ತಾಳದಲ್ಲಿ ಅತಿ ಸಣ್ಣ ತಾಳದ ಹೆಸರು ದಾದರ. ಇದರಲ್ಲಿ 6 ಮಾತ್ರಗಳು ಇವೆ. ತಾಳದಲ್ಲಿ ತೀನ್ ತಾಳ ಅತಿ ದೊಡ್ಡ ತಾಳ, ಇದರಲ್ಲಿ 16 ಮಾತ್ರಗಳು ಇವೆ. 4. ಲಯಕಾರಿ ಅಂದರೆ ಏನು? ಒಂದು ನಿಶ್ಚಿತ ಲಯವನ್ನು ಇಟ್ಟುಕೊಂಡು ಅದರಲ್ಲಿ ವಿಭಿನ್ನ ಪ್ರಕಾರದ ಲಯಗಳನ್ನು ಮಾಡಿ ತೋರಿಸುವುದಕ್ಕೆ ಲಯಕಾರಿ ಅನ್ನುತ್ತೇವೆ. ಉದಾಹರಣೆ ದ್ವಿಗುಣ, ತ್ರಿಗುಣ, ಚೌಗುಣ, ಆಡಲಯ ಮುಂತಾದವುಗಳು ಇವು ಲಯಕಾರದಲ್ಲಿ ಬರುತ್ತವೆ. 5. ತಬಲಾ ಕಂಡುಹಿಡಿದವರು ಯಾರು? ಇಲ್ಲಿ ವಿದ್ವಾನರ ಭಿನ್ನಾಭಿಪ್ರಾಯವಿದೆ. ಆದರೆ ಬಹಳಷ್ಟು ವಿದ್ವಾಂಸರು ಅವರ ಪ್ರಕಾರ 13ನೇ ಶತಮಾನದಲ್ಲಿ ಅಲ್ಲಾವುದ್ದೀನ ಖಿಲ್ಜಿ ಸಮಯದಲ್ಲಿ ಅಮೀರ ಖುಸ್ರೋ ತಬಲಾ ಆವಿಷ್ಕಾರ ಮಾಡಿದ್ದಾನೆ ಅಂತ ಹೇಳುತ್ತಾರೆ. 6. ಮಾತ್ರ ಅಂದರೆ ಏನು? ನಿರ್ದಿಷ್ಟ ಅಂತರದಿಂದ ಉತ್ಪತ್ತಿಯಾಗುವ ಆಘಾತಗಳಲ್ಲಿ ಯಾವುದೇ ಎರಡು ಆಘಾತಗಳ ನಡುವಿನ ಸಮಯ ಅವಧಿಗೆ ಮಾತ್ರ ಅನ್ನುತ್ತಾರೆ. 7. ಸಂಗತ್ ಅಂದರೆ ಏನು? ಗಾಯನ, ವಾದನ ಮತ್ತು ನೃತ್ಯಕ್ಕೆ ತಬಲಾ ಸಾಥ ನೀಡುವುದಕ್ಕೆ ಸಂಗತ್ ಅನ್ನುತ್ತಾರೆ. 8. ತಾಳದ ದಶ ಪ್ರಾಣಗಳು ಯಾವುವು? ಕಾಲ, ಮಾರ್ಗ, ಕ್ರಿಯಾ, ಅಂಗ, ಗೃಹ, ಜಾತಿ, ಕಲಾ, ಲಯ, ಯತಿ ಮತ್ತು ಪ್ರಸ್ತಾರ ಇವು ತಾಳದ ದಶ ಪ್ರಾಣಗಳು. 9. ತಿಹಾಯಿ ಅಂದರೆ ಏನು? ಯಾವುದೇ ಬೋಲನ್ನು ಅಂದರೆ ಟುಕಡ 3 ಸಲ ಬಾರಿಸುವುದಕ್ಕೆ ತಿಹಾಯಿ ಅನ್ನುತ್ತಾರೆ. ಇದರಲ್ಲಿ 2 ಪ್ರಕಾರಗಳು ಇವೆ, ದಮದಾರ ತಿಹಾಯಿ ಹಾಗೂ ಬೇದಮ್ದಾರ್ ತಿಹಾಯಿ. 10. ದಮ್ದಾರ್ ತಿಹಾಯಿ ಹಾಗೂ ಬೇದಮ್ದಾರ್ ತಿಹಾಯಿ ಇದರ ಅಂದರೆ ಏನು? ದಮ್ದಾರ್ ತಿಹಾಯಿಯಲ್ಲಿ ತುಕ್ಕುಡಿಯನ್ನು 3 ಸಲ ಬಾರಿಸುವಾಗ ಪ್ರತಿಯೊಂದು ತುಕಡಿಯನ್ನು ಬಾರಿಸಿ ಕೊಂಚ ಹೊತ್ತು ತಡೆದು ಪುನಃ ಮುಂದಿನ ತುಕುಡಿಯನ್ನು ಬಾರಿಸುವುದಕ್ಕೆ ದಮದಾರ್ ತಿಹಾಯಿ ಅನ್ನುತ್ತಾರೆ. ದಮದಾರ್ ತಿಹಾಯಿ ಬಾರಿಸುವಾಗ 2 ಸಲ ವಿಶ್ರಾಂತಿ ಸ್ಥಾನಗಳು ಬರುವವು. ಬೇದಮ್ದಾರ್ ತಿಹಾಯಿಯಲ್ಲಿ ವಿಶ್ರಾಂತಿಗೆ ಅವಕಾಶ ಇಲ್ಲದಂತೆ ಒಂದಾದ ನಂತರ ಇನ್ನೊಂದರಂತೆ ತಿಹಾಯಿಯ ತುಕಡಿಯನ್ನು 3 ಸಲ ಬಾರಿಸುವ ಕ್ರಮಕ್ಕೆ ಬೇದಮ್ದಾರ್ ತಿಹಾಯಿ ಅನ್ನುತ್ತಾರೆ. 11. ಸಮ್ ಅಂದರೆ ಏನು? ತಾಳದ ಮೊದಲನೆಯ ಮಾತ್ರೆಗೆ ಸಮ್ ಅನ್ನುತ್ತಾರೆ. ತಾಳದಲ್ಲಿ ಈ ಮಾತ್ರೆಗೆ ಪ್ರಥಮ ಅಗ್ರಸ್ಥಾನ ಇರುತ್ತದೆ. 12. ಖಾಲಿ ಅಥವಾ ಹುಸಿ ಅಂದರೆ ಏನು? ಖಾಲಿಯ ಅರ್ಥ ಶೂನ್ಯ, ನಿಶ್ಶಬ್ದ, ನಿರ್ಗುಣ ಹಾಗೂ ನಿರಾಕಾರ. ಸಂಗೀತದಲ್ಲಿ ಪೆಟ್ಟುಗೆ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವ ಖಾಲಿಗೂ ಇದೆ. ಚಪ್ಪಾಳೆಯನ್ನು ತಟ್ಟದೆ ಹುಸಿ ತೋರಿಸುವ ಮಾತ್ರಾಸ್ಥಾನಕ್ಕೆ ಖಾಲಿ ಅಂತ ಹೆಸರು. ಖಾಲಿ ಅಂದ್ರೂ ಒಂದೇ, ಹುಸಿ ಅಂದ್ರೂ ಒಂದೇ. ತಾಳದಲ್ಲಿ ಇದಕ್ಕೆ ಎರಡನೇ ಸ್ಥಾನ ಇರುವುದು. ಖಾಲಿ ಬೋಲುಗಳಿಗೆ ಬಂದ್ ಬೋಲ್ ಅಂತಲೂ ಕರೆಯುತ್ತಾರೆ. ಬರೀ ಬೋಲ್ಗಳಿಗೆ ಖುಲ್ಲಾ ಬೋಲ್ ಅಂತಲೂ ಕರೆಯುತ್ತಾರೆ. 13.
ಜರ್ಬ ಅಂದರೆ ಏನು? ತಬಲಾದ ಮೇಲೆ ಛಾಪ ಬಾರಿಸುವುದಕ್ಕೆ ಜರ್ಬ ಅನ್ನುತ್ತಾರೆ. 14. ಲಯ ಅಂದರೆ ಏನು? ಸಮಪ್ರಮಾಣದ ಒಂದೇ ಸಮನೆ ನಡೆಯುವ ವೇಳೆಗೆ ಹಾಗೂ ಗತಿಗೆ ಲಯ ಅನ್ನುತ್ತಾರೆ. ಅಂದರೆ ಒಂದು ಮಾತ್ರೆಯಿಂದ ಎರಡನೆಯ ಮಾತ್ರೆಯನ್ನು ಹೇಳುವುದರಲ್ಲಿ ಯಾವ ಸಮಯ ತೆಗೆದುಕೊಳ್ಳುತ್ತೇವೆಯೋ ಅದಕ್ಕೆ ಲಯ ಅನ್ನುತ್ತಾರೆ. 15. ವಿಲಂಬಿತ ಲಯ ಅಂದರೆ ಏನು? ವಿಲಂಬಿತ ಶಬ್ದದ ಅರ್ಥ ವಿಳಂಬ ಮಾಡುವುದು, ತಡ ಮಾಡುವುದು, ಮಂದಗತಿ ಇರುವುದು. ವಿಲಂಬಿತ ಅಂದರೆ ಸಾಮಾನ್ಯ ಲಯಕ್ಕಿಂತ ಕಡಿಮೆ, ಅಂದರೆ ನಿಧಾನವಾಗಿ ನಡೆಯುವ ಲಯಕ್ಕೆ ವಿಲಂಬಿತ ಲಯ ಅನ್ನುತ್ತಾರೆ. 16. ಮಧ್ಯಲಯ ಅಂದರೆ ಏನು? ವಿಲಂಬಿತ ಲಯಕ್ಕಿಂತ ಒಂದು ಪಟ್ಟು ವೇಗದಲ್ಲಿ ನಡೆಯುವ ಲಯಕ್ಕೆ ಮಧ್ಯಲಯ ಅನ್ನುತ್ತಾರೆ. 17. ಧೃತ್ ಲಯ ಅಂದರೆ ಏನು? ಮಧ್ಯ ಲಯಕ್ಕಿಂತ ಒಂದು ಪಟ್ಟು ವೇಗವಾಗಿ ನಡೆಯುವ ಲಯಕ್ಕೆ ಧೃತ್ ಲಯ ಅನ್ನುತ್ತಾರೆ. 18. ಠೇಕ ಅಂದರೆ ಏನು? ಠೇಕ ಶಬ್ದದ ಅರ್ಥ ಠಿಕಾನ, ನಿಶ್ಚಿತ ಸ್ಥಾನ. ತಾಳವನ್ನು ಪ್ರದರ್ಶಿಸಲಿಕ್ಕೆ ನಿಶ್ಚಿತವಾದ ಬೌಲುಗಳನ್ನು ತಬಲಾದ ಮೇಲೆ ಬಾರಿಸುವುದಕ್ಕೆ ಠೇಕ ಅನ್ನುತ್ತಾರೆ. ಅದು ಯಾವುದೇ ತಾಳದ ಬೌಲುಗಳು ಇರಬಹುದು. 19. ಭರಿ ಮತ್ತು ಖಾಲಿ ಅಂದರೆ ಏನು? ಪ್ರತಿಯೊಂದು ತಾಳದಲ್ಲಿ ಭಾಗಗಳು ಇರುತ್ತವೆ. ಯಾವ ಭಾಗಕ್ಕೆ ಪೆಟ್ಟುಗಳಿಂದ ತೋರಿಸತಕ್ಕ ಭಾಗಕ್ಕೆ ಭರಿ ಅನ್ನುತ್ತಾರೆ. ಯಾವ ಭಾಗಕ್ಕೆ ಪೆಟ್ಟು ತೋರಿಸುವುದಿಲ್ಲವೋ ಅದಕ್ಕೆ ಖಾಲಿ ಇಲ್ಲವೇ ಹುಸಿ ಅನ್ನುತ್ತಾರೆ. 20. ತಾಳಖಂಡ ಅಂದರೆ ಏನು? ಪ್ರತಿಯೊಂದು ತಾಳಗಳಲ್ಲಿ ಭಾಗಗಳನ್ನು ನೋಡುತ್ತೇವೆ. ಆ ವಿಭಾಗಗಳಿಗೆ ತಾಳಖಂಡ ಅಂತ ಕರೀತಾರೆ. 21. ಬೋಲ್ ಅಂದರೆ ಏನು? ಇದು ತಬಲಾ ವಾದ್ಯದ ಭಾಷೆಗೆ ಸೇರಿದ್ದು. ತಬಲಾ ಇಲ್ಲವೇ ಮೃದಂಗದ ಮೇಲೆ ಬಾರಿಸುವ ಅಕ್ಷರಗಳಿಂದ ಉಂಟಾಗುವ ಕಿಟ, ದಿನ, ಢಾನ, ಗಿಡನ, ಧಾ ಮುಂತಾದ ಶಬ್ದಗಳಿಗೆ ಬೋಲ್ ಅನ್ನುತ್ತಾರೆ. 22. ಉಠಾಣ ಅಂದರೆ ಏನು? ಸಲಾಮಿ ಅಥವಾ ಆಮದ ಬೋಲುಗಳ ಜೋರದಾರ ತಿಹಾಯಿಯನ್ನು ಬಾರಿಸಿ ಸಮ್ಮಿನ ಮೇಲೆ ಬರುವುದಕ್ಕೆ ಉಠಾಣ ಅನ್ನುತ್ತಾರೆ. 23. ಆಮದ ಅಥವಾ ಸಲಾಮಿ ಅಂದರೆ ಏನು? ಗಾಯನ, ವಾದನ, ನರ್ತನದ ಜೊತೆಗೆ ತಬಲ ಸಾತ್ ಸಂಗತ ಮಾಡುವ ಪ್ರಾರಂಭದ ಕಾಲಕ್ಕೆ ಸುಂದರವಾದ ಬೋಲುಗಳನ್ನು ಬಾರಿಸುವರು. ಇವುಗಳಿಗೆ ಆಮದ ಅಥವಾ ಸಲಾಮಿ ಅನ್ನುತ್ತಾರೆ. 24. ತಾಳದಲ್ಲಿ ಮುಖ್ಯವಾಗಿ ಎಷ್ಟು ಪ್ರಕಾರಗಳು ಇವೆ? ತಾಳದಲ್ಲಿ ಮುಖ್ಯವಾಗಿ ಎರಡು ಪ್ರಕಾರ, ಬಡತಾಳ್, ಚೋಟತಾಳ್ ಅಥವಾ ಧೃತ. ಬಡತಾಳ್ ವಿಲಂಬಿತ ಲಯದಲ್ಲಿ ಇರುತ್ತವೆ ಮತ್ತು ಚೋಟತಾಳ ವೇಗವಾಗಿ ಇರುತ್ತದೆ. 25. ರೇಲಾ ಅಂದರೆ ಏನು? ರೇಲಾ ಕೂಡ ಕಾಯದಾದಂತೆ ಇದ್ದು ವಿಸ್ತಾರ ಪ್ರಧಾನವಾಗಿ ಇರುತ್ತದೆ. ಇದನ್ನು ಧೃತ್ ಲಯದಲ್ಲಿ ಬಾರಿಸುತ್ತಾರೆ. 26. ಲಗ್ಗಿ ಅಂದರೆ ಏನು? ಕೆಹರವ ಅಥವಾ ದಾದರ ತಾಳದಲ್ಲಿ ಶೃಂಗಾರಪೂರಿತ ರಚನೆಗೆ ಲಗ್ಗಿ ಅನ್ನುತ್ತಾರೆ. ಇದರಲ್ಲಿ ಭರಿ, ಖಾಲಿ ಇರುತ್ತವೆ. ಲಗ್ಗಿ ಬಾರಿಸುವುದರಿಂದ ಗಾಯನಕ್ಕೆ ಅಥವಾ ವಾದನಕ್ಕೆ ಮೆರಗು ಬರುತ್ತದೆ. 27. ಲಡಿ ಅಂದರೆ ಏನು? ಲಗ್ಗಿಯಲ್ಲಿ ಅಕ್ಷರಗಳ ಬೇರೆ ಬೇರೆ ಪ್ರಕಾರಗಳಿಗೆ ಲಡಿ ಅನ್ನುತ್ತಾರೆ. 28. ಅತೀತ, ಅನಾಗತ, ಸಮ, ವಿಷಮ ಅಂದರೆ ಏನು? ತಾಳವು ಪ್ರಾರಂಭವಾದ ಮೇಲೆ ಗೀತವನ್ನು ಪ್ರಾರಂಭಿಸುವುದಕ್ಕೆ ಅತೀತ ಅನ್ನುತ್ತಾರೆ. ಗೀತವು ಪ್ರಾರಂಭವಾದಕ್ಕೆ ಮೇಲೆ ತಾಳವು ಪ್ರಾರಂಭಿಸುವುದಕ್ಕೆ ಅನಾಗತ ಅನ್ನುತ್ತಾರೆ. ತಾಳವನ್ನು ಮತ್ತು ಗೀತವನ್ನು ಕೂಡಿಯೇ ಪ್ರಾರಂಭಿಸುವುದಕ್ಕೆ ಸಮ ಅನ್ನುತ್ತಾರೆ. ತಾಳಕ್ಕೆ ಎದುರಾಗಿ ಗೀತವನ್ನು ಹಾಡುವುದಕ್ಕೆ ವಿಷಮ ಅನ್ನುತ್ತಾರೆ.
29. ಪರಣ ಅಂದರೆ ಏನು? ಪರಣ ಇದು ಪಾಕವಾಜ ಇದರಿಂದ ಬಂದಿರುವುದು. ಇದು 2 ಆವೃತ್ತಿಗಿಂತ ಹೆಚ್ಚು ಇರುತ್ತದೆ. ಇದು ಖುಲ್ಲಾ ಶಬ್ದಗಳಿಂದ ರಚನೆಯಾಗಿದೆ. ಬನಾರಸು, ಲಖನೌ ಮತ್ತು ಫರೂಖಾಬಾದ್ ಘರಾಣಗಳಲ್ಲಿ ಪರಣದ ವಿಶೇಷ ಪ್ರಯೋಗವು ಕಂಡುಬರುತ್ತದೆ. 30. ನವಹಕ್ಕ ಅಥವಾ ಸೌಧಾ ತಿಹಾಯಿ ಅಂದರೆ ಏನು? ಯಾವುದೇ ತಿಹಾತಿ ತುಕಡಿಯನ್ನು ಮೂರನೆಯ ಸಲ ಬಾರಿಸುವಾಗ ಇಲ್ಲವೇ ಅದರಲ್ಲಿ 9 ಧಾಗಳನ್ನು ಕಾಣಿಸಿ ಕೊನೆಗೆ ತುಕಡಿಯ ಕೊನೆಯ ಅಕ್ಷರದ ಮೇಲೆ ಸಮ್ ಬರುವಂತೆ ಅಧಿಕಾರಯುತವಾಗಿ ಬಾರಿಸುವುದಕ್ಕೆ ನವಹಕ್ಕ ಅನ್ನುತ್ತಾರೆ. ಅಂದರೆ 9 ಧಾ ಅವುಗಳಿಂದ ಕೂಡಿದ ತಿಹಾಯಿಗೆ ನವಹಕ್ಕ ಅಥವಾ ಸೌಧ ತಿಹಾಯಿ ಅನ್ನುತ್ತಾರೆ. 31. ಆವೃತ್ತಿ ಅಥವಾ ಆವರ್ತ ಅಂದರೆ ಏನು? ಯಾವುದೇ ತಾಳದಲ್ಲಿ ಮೊದಲನೆಯ ಮಾತ್ರೆಯಿಂದ ಮೊದಲುಗೊಂಡು ಎಲ್ಲ ಮಾತ್ರೆಗಳನ್ನು ಒಳಗೊಂಡ ಆ ತಾಳದ ನಿರ್ದಿಷ್ಟ ಬೋಲುಗಳನ್ನು ಒಮ್ಮೆ ಪೂರ್ಣವಾಗಿ ಬಾರಿಸುವುದಕ್ಕೆ ಆವೃತ್ತಿ ಅಥವಾ ಆವರ್ತ ಅನ್ನುತ್ತಾರೆ. ಅಂದರೆ ಯಾವ ಸ್ಥಾನದಿಂದ ಪ್ರಾರಂಭಿಸುತ್ತಿರುವೆಯೋ ಪುನಃ ಅದೇ ಸ್ಥಾನಕ್ಕೆ ಮರಳಿ ಬರುವುದಕ್ಕೆ ಆವರ್ತ ಅನ್ನುತ್ತಾರೆ. 32. ಮುಖಡಾದ ಅರ್ಥ ಮುಖ. ಮುಕುಡ ಅಂದರೆ ಏನು? ಮುಕುಡದ ಅರ್ಥ ಪ್ರಮುಖ ಅಂಗ, ಪ್ರಮುಖ ಸ್ಥಾನ ಅಂತ ಅರ್ಥ. ಬಾರಿಸುವ ತಾಳದಲ್ಲಿ ಯಾವುದೇ ತುಕಡಿಯನ್ನು ಸುಮ್ಮನಿಂದ ಸಮ್ಮಿನಿಂದ ಸಮ್ಮಿನವರೆಗೆ ಬಾರಿಸುವ ತಬಲಾದ ಬೋಲುಗಳ ರಚನೆಗೆ ಮುಖಡ ಅನ್ನುತ್ತಾರೆ. ಇಲ್ಲಿ ತಿಹಾಯಿ ಇರಬಹುದು, ಇಲ್ಲದೆ ಇರಬಹುದು. 33. ತುಕುಡ ಅಥವಾ ಠುಕುಡ ಅಂದರೆ ಏನು? ತುಕುಡ ಅಥವಾ ಟುಕುಡ ಶಬ್ದದ ಅರ್ಥ ಸಣ್ಣ ಸಣ್ಣ ತುಂಡುಗಳು ಅಂತ. ತಬಲ ಅಥವಾ ಮೃದಂಗದ ಮೇಲೆ 2, 3, 4 ಅಥವಾ 8 ಪಟ್ಟುಗಳಲ್ಲಿ ಬಾರಿಸಲ್ಪಟ್ಟು ಸಮ್ಮಿನ ಮೇಲೆ ಪರಿಸಮಾಪ್ತಿಗೊಳಿಸುವ ಚಿಕ್ಕ ಚಿಕ್ಕ ತಬಲಾದ ಬೋಲು ವರ್ಣಗಳ ಸಮೂಹಗಳಿಗೆ ಟುಕುಡ ಅಂತ ಹೆಸರು. ತುಕುಡಗಳಲ್ಲಿ ತಿಹಾಯಿಯುಕ್ತ ಅಥವಾ ತಿಹಾಯಿ ರಹಿತ ಅಂತ 2 ಬಗೆಯ ಟುಕುಡಗಳು ಇರುತ್ತವೆ. 34. ತಾಳದಲ್ಲಿ ಎಷ್ಟು ಜಾತಿಗಳು ಇವೆ? ತಾಳದಲ್ಲಿಯ ಮಾತ್ರಗಳ ಮೇಲಿಂದ ತಾಳದಲ್ಲಿ 5 ಪ್ರಕಾರದ ಜಾತಿಗಳನ್ನು ಕುರಿತು ಹೇಳಿದ್ದಾನೆ. ಅವು ಚತುಶ್ರ ಜಾತಿ 4 ಮಾತ್ರಗಳಾಗಿ, ತೀಸ್ರ ಜಾತಿ 3, ಖಂಡ ಜಾತಿ 5, ಮಿಶ್ರ ಜಾತಿ 7 ಮಾತ್ರಗಳಾಗಿ, ಸಂಕೀರ್ಣ ಜಾತಿ 9 ಮಾತ್ರಗಳಿಗಾಗಿ. ಒಂದು ಮಾತ್ರ ಕಾಲಾವಧಿಯಲ್ಲಿ ತಕಧೀನ್ ತಕಿಟ ತಕಿಟ ತಕ ತಕಿಟ ತಿಕ್ ದಿನ್ ತಕದಿನ ತಕಿಕೀಟ. 35. ಕಾಯದ ಅಂದರೆ ಏನು? ತಬಲಾದಲ್ಲಿಯ ಬೋಲ್ ವರ್ಣಗಳ ಶಾಸ್ತ್ರಬದ್ಧ ರಚನೆಗೆ ಕಾಯದ ಅನ್ನುತ್ತಾರೆ. ಇದು ವಿಸ್ತಾರ ಪ್ರಧಾನವಿದ್ದು ಈ ಕಾಯದೆಯ ಬೇರೆ ಬೇರೆ ಪ್ರಕಾರಗಳಿಗೆ ಪಲ್ಟ ಅನ್ನುತ್ತಾರೆ. ತಬಲಾ ಸ್ವತಂತ್ರ ವಾದನಕ್ಕಾಗಿಯೇ ಕಾಯದಗಳ ನಿರ್ಮಾಣವಾಗಿದ್ದ ತಬಲಾ ಕಲಾವಿದನ ದರ್ಜೆಯು ಆತನ ಕಾಯ್ದೆಯ ವಿಸ್ತಾರ ಕಲ್ಪನೆ ಮತ್ತು ಸಾಮರ್ಥ್ಯದ ಮೇಲೆ ಅವಲಂಬಿಸಿ ಇರುತ್ತದೆ. ಕಾಯದೆಯಲ್ಲಿ ಖುಲ್ಲಾ ಬಂದ್ ಅಂದರೆ ಸಮ್ ಮತ್ತು ಖಾಲಿಗಳು ಕಂಡುಬರುತ್ತವೆ.
36. ಪಲಟ ಅಂದರೆ ಏನು? ಪಲಟ ಶಬ್ದವು ಪಲಟನ ಎಂಬ ಶಬ್ದದಿಂದ ಬಂದಿದೆ. ಕಾಯದ ವಿಸ್ತಾರಕ್ಕೆ ಅಥವಾ ಕಾಯದೆಯ ಬೇರೆ ಬೇರೆ ಪ್ರಕಾರಗಳಿಗೆ ಪಲಟಗಳೆಂದು ಕರೆಯುತ್ತಾರೆ. ತಾಳ ಮತ್ತು ಕಾಯದೆಯ ಸಮಗ್ರ ಸ್ವರೂಪವನ್ನು ಕಾಯ್ದುಕೊಂಡು ಕಾಯದೆಯ ಬೋಲುಗಳನ್ನು ತಿರುವು ಮುರುವು ಮಾಡಿ ಬೇರೆ ಬೇರೆ ಅಲಂಕಾರಗಳನ್ನು ರಚಿಸುತ್ತಾರೆ. ಇಂತಹ ಬೋಲ್ ವರ್ಣಗಳಿಗೆ ಪಲಟ ಅಂತ ಹೆಸರು. 37. ತಬಲಾದ ಪ್ರಥಮ ಘರಾಣ ಯಾವುದು? ಅದನ್ನು ಯಾರು ಆವಿಷ್ಕಾರ ಮಾಡಿದರು? ತಬಲಾದ ಪ್ರಥಮ ಘರಾಣ ದಿಲ್ಲಿ ಘರಾಣ. ಅದನ್ನು ಆವಿಷ್ಕಾರ ಮಾಡಿದ ಪ್ರಥಮ ವ್ಯಕ್ತಿ ಉಸ್ತಾದ ಸಿಧಾರ ಖಾನ. ದಿಲ್ಲಿ ಘರಾಣದ ನಂತರ ಬೇರೆ ಬೇರೆ ಘರಾಣಗಳು ಹುಟ್ಟಿವೆ ಅಂತ ತಿಳಿದು ಬರುತ್ತದೆ. 38. ತಬಲಾದಲ್ಲಿ ಮುಖ್ಯವಾಗಿ ಎಷ್ಟು ಘರಾಣಗಳು ಇವೆ? ತಬಲಾದಲ್ಲಿ ಮುಖ್ಯವಾಗಿ ದಿಲ್ಲಿ ಘರಾಣ, ಅಜರಡ, ಲಖನೌ ಪೂರಬ, ಫರೂಖಾಬಾದ್ ಪೂರಬ, ಬನಾರಸ್ಸು, ಪಂಜಾಬ ಘರಾಣೆ, ಹೀಗೆ ಒಟ್ಟು 6 ಘರಾಣೆಗಳು ಪ್ರಸಿದ್ಧಿ ಪಡೆದಿವೆ. 39. ತಬಲಾ ಘರಾಣಗಳಾದ ಡಿಲ್ಲಿ, ಅಜರಡ, ಲಖನೌ, ಬನಾರಸ ಘರಾಣಗಳನ್ನು ಯಾರು ಸ್ಥಾಪಿಸಿದರು ಅಥವಾ ಪ್ರಚಾರಕ್ಕೆ ತಂದವರು ಯಾರು? ಕ್ರಮವಾಗಿ ಹೇಳುತ್ತೇನೆ. ಸಿದ್ಧಾರಖಾನ, ಮೂಲಪುರುಷ ಉಸ್ತಾದ ಕಲ್ಲೂಖಾನ ಹಾಗೂ ಮೀರ್ಖಾನ, ಉಸ್ತಾದ ಮಧುಖಾನ ಹಾಗೂ ಬಿಖೋಖಾನ ಇವರಿಂದ ಪ್ರಚಾರಕ್ಕೆ ಬಂತು. ನಾಲ್ಕನೆಯದು ಮೂಲಪುರುಷ ಪಂಡಿತ ರಾಮಸಹಾಯನಿದ್ದು ಇವರು ಪ್ರಚಾರಕ್ಕೆ ತಂದರು. 40. ತಬಲಾದ ವರ್ಣ ಅಂದರೆ ಏನು? ವರ್ಣಗಳು ಎಷ್ಟು ಇವೆ? ತಬಲಾದಲ್ಲಿ ಬಾರಿಸುವ ಬೋಲುಗಳಿಗೆ ದಾ, ದಿಮ್, ದಾ, ತಿಟ ಮುಂತಾದ ತಬಲಾದ ವರ್ಣಗಳು ಅಂತ ಕರೆಯುತ್ತಾರೆ. ವರ್ಣಗಳು 10 ಇವೆ ಅಂತ ತಿಳಿದು ಬರುತ್ತದೆ. ಇದರಲ್ಲಿ 6 ವರ್ಣಗಳನ್ನು ಬಲಗೈ ತಬಲಾದ ಮೇಲೆ, 2 ವರ್ಣಗಳನ್ನು ಎಡಗೈ ಮೇಲೆ ಹಾಗೂ 2 ವರ್ಣಗಳನ್ನು ಬಲಗೈ ಹಾಗೂ ಎಡಗೈ ಸಂಯೋಗದಿಂದ ಬಾರಿಸಲ್ಪಡುತ್ತದೆ. ಇದರಲ್ಲಿ ಬಲಗೈ ತಬಲಾದ ಮೇಲೆ ತಾ ಅಥವಾ ನಾ, ತಿ ಅಥವಾ ತೀ, ದಿ ಅಥವಾ ತುಮ್, ತೂ, ರೇ ಅಥವಾ ಟಿ ವರ್ಣಗಳು ಬಾರಿಸಲ್ಪಡುತ್ತವೆ. ಎಡಗೈಯಿಂದ ಕ, ಕಿ, ಕತ ಮತ್ತು ಗೆ ಅಥವಾ ಗೆ, ಎರಡೂ ಕೈಗಳಿಂದ ದ ಅಥವಾ ದಿಮ್ ವರ್ಣ ಬಾರಿಸುತ್ತಾರೆ. 41. ದಿಲ್ಲಿ ಘರಾಣದ ಲಕ್ಷಣಗಳು ಏನು? ದಿಲ್ಲಿ ಘರಾಣದ ಶೈಲಿಯಲ್ಲಿ ಹೆಚ್ಚಾಗಿ ತಿಟ, ತಿರಿಕಿಟ, ದಿನಗಿನ, ಡಿಮ್ಗನಗ, ಗಿಡನಗ ಇತ್ಯಾದಿ. ತಿಟ, ತಿರಿಕಿಟ ಈ ಬೋಲುಗಳನ್ನು ತೋರು ಬೆರಳು ಹಾಗೂ ಮಧ್ಯ ಬೆರಳು ಈ ಎರಡೇ ಬೆರಳುಗಳಿಂದ ಬಾರಿಸುವ ಶೈಲಿ ಹೊಂದಿದೆ. ತಬಲಾದಲ್ಲಿ ಚಾಟಿಯ ಹಾಗೂ ಶ್ಯಾಹಿ ಮೇಲಿನ ಕೆಲಸವೇ ಬಹಳ ಇರುತ್ತದೆ. 42. ಸಶಬ್ದ ಕ್ರಿಯೆ ಅಂದರೆ ಏನು? ಸಶಬ್ದ ಕ್ರಿಯೆವೆಂದರೆ ಸಪ್ಪಳ ಧ್ವನಿ ಅಂತ ಅರ್ಥ. ತಾಳ ಹಾಕುವಾಗ ಸಪ್ಪಳವಾದರೆ ಅದೇ ಸಶಬ್ದ ಕ್ರಿಯೆ ಅನ್ನಿಸುತ್ತದೆ. 43. ನಿಶಬ್ದ ಕ್ರಿಯೆ ಅಂದರೆ ಏನು? ನಿಶಬ್ದ ಕ್ರಿಯೆ ಅಂದರೆ ಸಪ್ಪಳವಿಲ್ಲದೆ ತಾಳ ಹಾಕುವುದು ಅಂತ ಅರ್ಥ. ಯಾವ ತಾಳ ಹಾಕಿದರೂ ಸಪ್ಪಳವಾದ ಆಗದೇ ಇದ್ದಂತಿದ್ದರೆ ಅದೇ ನಿಶಬ್ದ ಕ್ರಿಯೆ ಅನ್ನುತ್ತಾರೆ. 44. ಮೃದಂಗ, ಮದ್ದಳೆ, ಪಕವಾಜ, ತಬಲ, ಡೋಲಕ ವಾದ್ಯಗಳು ಎಲ್ಲಿ ಹೆಚ್ಚು ಉಪಯೋಗವಾಗಿ ಇವೆ?
ಮೃದಂಗವು ಕರ್ನಾಟಕ ಸಂಗೀತಕ್ಕೆ ಉಪಯೋಗವಾಗುತ್ತದೆ. ಮದ್ದಳೆಯು ದೊಡ್ಡಾಟ, ಬೈಲಾಟಗಳಿಗೆ ಉಪಯೋಗವಾಗುತ್ತದೆ. ಪಖವಾಜ ವಾದ್ಯವು ಧ್ರುಪದ್, ಧಮಾರ್ ಮುಂತಾದ ತಾಳಗಳಲ್ಲಿ ಗಾಯಕರಿಗೆ ಉಪಯೋಗವಾಗುತ್ತದೆ.